ಹಲಸಬಾಳ್ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ಶ್ರಾವಣ ಮಾಸದ ಒಳ್ಳೆಯ ಕಾರ್ಯಕ್ರಮವನ್ನು ಶ್ರೀ ಗಂಗಾಮಾತಾ ದೇವಸ್ಥಾನ ಅಭಿವೃದ್ಧಿ ಕಾರ್ಯವನ್ನು ಮಾಡಲು ಎಲ್ಲರೂ ಸೇರಿ ಅಭಿವೃದ್ಧಿ ಕಾರ್ಯ ಮಾಡಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಜನರು ಸಹ ಸಹಕರಿಸಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ ಅಷ್ಟೆ.
ಹಲಸಬಾಳ್ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ನಮಸ್ಕರಿಸಿ, ಪತ್ರಕರ್ತರಿಗೂ ನಮಸ್ಕರಿಸಿ, ಇವತ್ತಿನ ದಿವಸ ಶ್ರಾವಣ ಮಾಸದಲ್ಲಿ ಒಂದು ಜಗನ್ಮಾತೆ ಗಂಗಾದೇವಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥಾಕಿ, ಸಕಲ ಜೀವರಾಶಿಗಳಿಗೆ ಗಂಗಾದೇವಿ ಬೇಕು. ಹೀಗಾಗಿ ಆ ಗಂಗಾದೇವಿ ಆರಾಧಕರಾಗಿ ಇಡೀ ಊರರೆಲ್ಲರೂ ಒಗ್ಗಟ್ಟಿನಿಂದ ಇಡೀ ಊರರೆಲ್ಲರೂ ಸೇರ್ಕೊಂಡು ಇಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಅವರು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಆ ಸಂಕಲ್ಪ ಮಾಡಲಿಕ್ಕೆ ಯಾವುದೇ ವಿರೋಧ ಇಲ್ದಲೇ ಆ ಮಾತಾಯಿಯ ಗುಡಿಯನ್ನು ನಿರ್ಮಾಣ ಮಾಡಿ ಈ ಗ್ರಾಮನ ಅಭಿವೃದ್ಧಿ ಪಡಿಸ್ಕೊಳ್ಳಿ, ಇದು ನನ್ನ ವಿನಂತಿ. ಜೊತೆಗೆ ಇವತ್ತು ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಕೂಡ ಆಗಮಿಸಿ ಇಲ್ಲಿ ನಂದಿಗಾವಿಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಹೋಗುವ ದಾರಿಯಲ್ಲಿಯೇ ಆ ಮಾತಾಯಿಯ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಬರ್ತಾಯಿದಾರಲ್ಲ, ಮಾಡ್ತಾಯಿದಾರಲ್ಲ, ಆ ವಿಚಾರವಾಗಿ ಬಂದು ಅಲ್ಲಿ ಎಲ್ಲರಿಗೂ ಒಂದು ಆಶೀರ್ವಾದ ಹೇಳಿ ಆ ಸಾಂಗೋಪಾಂಗವಾಗಿ ಆ ಕೆಲಸ ನಡೀಲಿ ಅಂತಂದು ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋಗಲಿಕ್ಕೆ ನಮ್ಮ ಪೂಜ್ಯ ಗುರುಗಳು ಕೂಡ ಸಹ ಬರ್ತಾ ಇದ್ದಾರೆ. ಹೀಗಾಗಿ ಇಡೀ ಗ್ರಾಮದವರೆಲ್ಲರೂ ಸೇರ್ಕೊಂಡು ಒಗ್ಗಟ್ಟಿನಿಂದ ಎಲ್ಲರೂ ಒಂದೇ ಭಾವನೆಯಿಂದ ಆ ಮಾತಾಯಿಯ ಗುಡಿಯನ್ನು ನಿರ್ಮಾಣ ಮಾಡಿ ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಿ ಅಂತಂದು ಹೇಳ್ಬಿಟ್ಟು ನಿಮ್ಮಲ್ಲೆಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಮಂಜುನಾಥ್ ಅಂತ, ಶ್ರೀ ಶಿವನಂದಿ ಕನ್ಸ್ಟ್ರಕ್ಷನ್ ಮಾಲೀಕರು. ಇಂದು ವಿಶೇಷವಾಗಿ ಶ್ರಾವಣ ಮಾಸದ ಪ್ರಯುಕ್ತ ನಮ್ಮ ಹಲಸಬಾಳು ಗ್ರಾಮದ ಎಲ್ಲ ಕುಟುಂಬಸ್ಥರು, ಗ್ರಾಮದ ಮುಖಂಡರು ಮತ್ತು ಹಾಗೂ ನನ್ನ ಸಹಪಾಠಿಗಳು ಎಲ್ಲರೂ ಇವತ್ತು ಮುಖ್ಯವಾಗಿ ಮಹಾಲಕ್ಷ್ಮಿ ಶ್ರೀ ವರಮಹಾಲಕ್ಷ್ಮಿಯ ದಿನದಂದು ಶ್ರೀ ಗಂಗಾಮಾತೆಯ ದೇವಸ್ಥಾನದ ಒಂದು ಅಡಿಪಾಯವನ್ನು ಹಾಕುವುದಕ್ಕೆ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ದಯಮಾಡಿ ಈ ಗ್ರಾಮದ ಪ್ರತಿಯೊಬ್ಬ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಸಹಮತದಿಂದ ಖುಷಿಯಾಗಿ ಯಾವುದೇ ವಿಘ್ನವಿನ ಬರದೇನೆ ಅಡಿಪಾಯವನ್ನು ಹಾಕಿ ಮತ್ತು ಈ ದೇವಸ್ಥಾನದ ಪ್ರತಿಯೊಂದು ಕಾರ್ಯಗಳನ್ನು ಚೆನ್ನಾಗಿ ವಿಜೃಂಭಣೆಯಿಂದ ಹಮ್ಮಿಕೊಂಡು ನೆರವೇರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಹಾಗೂ ಈ ದೇವಸ್ಥಾನದ ಉಸ್ತುವಾರಿಯನ್ನು ಶ್ರೀ ಜಿ.ಎಚ್. ಬಸವರಾಜಣ್ಣವರು ತುಂಬ ಶ್ರಮಪಟ್ಟು ಇದನ್ನು ಶತಾಯಗತಾಯ ಕಟ್ಟಲೇಬೇಕು, ಇದನ್ನು ನಾವು ಒಂದು ನಮ್ಮ ಗ್ರಾಮದ ಉದ್ಧಾರಕ್ಕೆ ನಾವು ಇದನ್ನ ಶ್ರಮಿಸಬೇಕು ಅಂತ ತುಂಬ ಪರಿಶ್ರಮ ಪಡ್ತಾ ಇದ್ದಾರೆ. ಅದಕ್ಕೆ ನಮ್ಮದೊಂದು ಚಿಕ್ಕ ಅಳಿಲು ಸೇವೆಯಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ. ಇದರಿಂದ ನಮಗಷ್ಟೇ ಅಲ್ಲದೆ ಇಡೀ ಗ್ರಾಮಸ್ಥರಿಗೂ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೊಂದು ಮೇನ್ ಉದ್ದೇಶ ಆಗಿರುತ್ತೆ. ಅದಕ್ಕೆ ಪ್ರತಿಯೊಬ್ಬರು ದಯಮಾಡಿ ಎಲ್ಲರೂ ಇದಕ್ಕೆ ಸ್ಪಂದಿಸಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಹಲಸಬಾಳು ಗ್ರಾಮದವರಿಗೂ ಎಲ್ಲರಿಗೂ, ಇಲ್ಲಿ ಬಂದಂಥ ಎಲ್ಲರಿಗೂ ನಮಸ್ಕಾರಗಳು. ಅದೇ ಇವತ್ತಿನ ದಿನ ಗಂಗಾ ಮಾತೆಯ ದೇವಸ್ಥಾನ ಇದನ್ನು ಗುದ್ಲಿ ಪೂಜೆಯನ್ನು ಆರಂಭ ಮಾಡ್ತಾ ಇದ್ದೇವೆ, ಮಾಡಿದ್ದೇವೆ ಪೂಜೆನ. ನಮ್ಮ ಸ್ವಾಮಿಯರು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೇವೆ.
ಈ ದಿನ ಶುಭ ದಿನ, ಶ್ರಾವಣ ಮಾಸದ ಶುಭ ದಿನ, ಶುಭ ಶುಕ್ರವಾರದಂದು ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನನ ನಾವು ಭೂಮಿ ಪೂಜೆ ಮಾಡಬೇಕು ಅಂಥೇಳಿ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರು, ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಸದಸ್ಯರು ಎಲ್ಲರೂ ನಾವೆಲ್ಲ ಕುತ್ಕೊಂಡು ಮಾತಾಡಿದಾಗ ಒಮ್ಮತದಿಂದ ಅಂತೇಳಿ ನಾವೆಲ್ಲರೂ ಇವತ್ತು ಈ ಒಂದು ಪೂಜೆಗೆ ಅಣಿ ಮಾಡ್ಕೊಂಡಿದ್ದೀವಿ. ನಮ್ಮ ಹರಿಹರ ತಾಲೂಕು ಗೌರವಾನ್ವಿತರು ಮಾನ್ಯ ಶಾಸಕರಿಗೂ ನಾವು ಕರೆದ್ದೇವೆ. ಆಮೇಲೆ ಕಾಂಗ್ರೆಸ್ ಮುಖಂಡರು, JDS ಮುಖಂಡರು, ಆಮೇಲೆ ನಮ್ಮ ಎಲ್ಲ ಎಂತೆಲ್ಲ ಆಮ್ ಆದ್ಮಿ ಪಕ್ಷದ ಮುಖಂಡರು, ನಮ್ಮ ಗ್ರಾಮದ ಗುರು ಹಿರಿಯರು, ತಾಯಂದಿರು ಎಲ್ಲರೂ ಎಂತೆಲ್ಲ ಈ ಒಂದು ಪೂಜೆಗೆ ಅಂತೇಳಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಅದು ನಮ್ಮ ಸೌಭಾಗ್ಯ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಇನ್ನೊಂದು ನಮ್ಮ ಪೀಠದ ಎಂತೆಲ್ಲ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಗಳು ಕೂಡ ಈಗ ತಾನೇ ಆಗಮಿಸ್ತಾ ಇದ್ದಾರೆ. ಅವ್ರಿಗೆ ಕೂಡ ನಮ್ಮ ಗ್ರಾಮದ ಪರವಾಗಿ ಹೃದಯಪೂರ್ವಕ ಎಂತೆಲ್ಲ ಅವರಿಗೆ ಸ್ವಾಗತ ಮಾಡಿ ಈ ಒಂದು ಪೂಜೆಗೆ ಅವರು ಕೂಡ ನಮಗೆ ಆಶೀರ್ವದಿಸಿ ಹೋಗ್ಬೇಕು ಅಂತೇಳಿ ಈ ಒಂದು ಎಲ್ಲ ನಮ್ಮ ಗುರು ಹಿರಿಯರು ನಾವು ಕೇಳ್ಕೊಂಡಾಗ ಅವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಪೀಠದ ಎಂತೆಲ್ಲ ಉಪಾಧ್ಯಕ್ಷರು ಇದು ಟಿ ಮಂಜುನಾಥ್ ಪುಟಗನಾಳ್ ಅಂತೇಳಿ ಅವರು ಕೂಡ ಇಲ್ಲಿದ್ದಾರೆ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮಾರುತಿ ವೈಎನ್ ಅಂತೇಳಿ ನಮ್ಮ ಅಣ್ಣರು ಅವರು ಇದ್ದಾರೆ. ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಂತೆಲ್ಲ ದುಗ್ಗಮ್ಮ ಅವರು ಇದ್ದಾರೆ. ಎಲ್ಲ ನಮ್ಮ ಗ್ರಾಮದ ಎಂತೆಲ್ಲ ನಮ್ಮ ಮಾದೇವಪ್ಪನವರು, ನಮ್ಮ ಎಂತೆಲ್ಲ ನಮ್ಮ ಈ ಶ್ರೀ ಗಂಗಾ ಪರಮೇಶ್ವರಿ ಎಂತೆಲ್ಲ ಸೇವಾ ಸಮಿತಿ ಎಂತೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಸಹ ಕಾರ್ಯದರ್ಶಿಗಳು, ಆಮೇಲೆ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಇವತ್ತು ಈ ಒಂದು ಪೂಜೆಗೆ ಅಂತೆಲ್ಲ ಅವರೆಲ್ಲರೂ ಬಂದು ಭಾಳ ವಿಜೃಂಭಣೆಯಿಂದ ಪೂಜೆ ನಡೀತು. ನಮಗೆ ಭಾಳ ತುಂಬ ಖುಷಿ ಆಯಿತು. ತಾಯಂದ್ರಿಗೆ ನಾನು ಎಂತೆಲ್ಲ ಚಿರಋಣಿ, ನನ್ನ ಗ್ರಾಮದ ಜನತೆಗೆ ನಾನು ಚಿರಋಣಿ. ಈ ನಮ್ಮ ಈ ಗ್ರಾಮಕ್ಕೋಸ್ಕರ ಒಳ್ಳೆಯ ಅಭಿವೃದ್ಧಿ, ಈಗೆಲ್ಲ ಬಸವೇಶ್ವರ ದೇವಸ್ಥಾನ ಇತ್ತು, ಊರಮ್ಮನ ದೇವಸ್ಥಾನವೂ ಇತ್ತು, ಆಮೇಲೆ ಅದು ಆಂಜನೇಯ ಸ್ವಾಮಿ ದೇವಸ್ಥಾನನೂ ಇದೆ. ಇದು ನಮಗೆ ಇದು ಒಂದು ಕೊರತೆ ಆಗಿತ್ತು. ಇದಕ್ಕೋಸ್ಕರ ಸೈಟ್ ಎಂತೆಲ್ಲ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಖಾತೆ ಇದ್ದು ಎಲ್ಲ ಎಂತೆಲ್ಲ ಅಷ್ಟು ದಾಖಲೆಗಳದಾವೆ. ಇವತ್ತು ಅದು ಆ ಪ್ರಕಾರ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಒಗ್ಗೂಡಿ ದೇವಸ್ಥಾನ ನಿರ್ಮಾಣ ಮಾಡಿರಿ ಅಂತೇಳಿ ನಮಗೆ ಅವರು ರಾಣಿ ಬಲ ತುಂಬಿದ್ದಾರೆ. ಇವತ್ತು ನಾವು ನಮ್ಮ ಮಾನ್ಯ ಶಾಸಕರಿಗೆ ಈ ಒಂದು ದೇವಸ್ಥಾನಕ್ಕೆ ಅನುದಾನ ಕೊಡಬೇಕು ಅಂತೇಳಿ ನಮ್ಮ ಎಲ್ಲ ಒಂದು ನಿಯೋಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಗುರು ಹಿರಿಯರು ಕರ್ಕೊಂಡು ಹೋಗಿ ನಾವು ಅನುದಾನ ತೊಗೊಂಬಂದು ಈ ಒಂದು ದೇವಸ್ಥಾನ ಅಭಿವೃದ್ಧಿ ಪಡಿಸ್ತೇವೆ, ನಮಗೆ ಅವರು ಅನುದಾನ ಕೊಡ್ತಾರೆ ಮಾನ್ಯ ಶಾಸಕರು ಅಂತೇಳಿ ಹೇಳ್ತಾ ನನ್ನ ಎಲ್ಲ ತಾಯಂದಿರಿಗೂ ಗುರು ಹಿರಿಯರಿಗೂ ಗ್ರಾಮದ ಎಂತೆಲ್ಲ ಗ್ರಾಮಸ್ಥರಿಗೂ ನಾನು ವಂದಿಸುತ್ತಾ ಈ ನನ್ನ ಒಂದೆರಡು ಮಾತು ಮುಗಿಸ್ತೀನಿ.
ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳಿಗೆ, ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳಿಗೆ, ಗಂಗಾ ಮಾತೆಗೆ, ಜಗನ್ಮಾತೆ ಗಂಗಾ ಮಾತೆಗೆ, ಅಂಬಿಗರ ಚೌಡಯ್ಯನವರಿಗೆ.
ಜಯವಾಗಲಿ. ಜಯವಾಗಲಿ.
ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ
ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯದೇವ ಜಯ ವಿರತಂ ಶಿವಾಧವ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮಾಧೀನವಲ್ಲವಯ್ಯ, ನಾಳೆ ತೂರಿಹೆನೆಂದರೆ ಇಲ್ಲವಯ್ಯ, ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತನೇ ಅಂಬಿಗರ ಚೌಡಯ್ಯ ನಿಜ ಶರಣ. ಶರಣ ಅಂಬಿಗರ ಚೌಡಯ್ಯ ಮಹಾರಾಜ್ ಕಿ, ಜಗನ್ಮಾತೆ ಗಂಗಾ ಪರಮೇಶ್ವರಿ ಮಾತಾ ಕಿ, ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ, ಸದ್ಗುರು ಶಾಂತಮುನಿ ಸ್ವಾಮೀಜಿ ಮಹಾರಾಜ್ ಕಿ, ಪೂಜ್ಯ ಶ್ರೀ ಚೌಡಯ್ಯ ಸ್ವಾಮೀಜಿ ಮಹಾರಾಜ್ ಕಿ, ಸಕಲ ಸಾಧು ಶರಣ ಸಂತ ಮಹಾರಾಜ್ ಕಿ ಜೈ. ಮಂಗಳಂ ಜೈ ಗುರು ಚೌಡೇಶ್ವರ ಮಹಾದೇವ.
ಶ್ರೀ ಗುರು ಅಂಬಿಗರ ಚೌಡಯ್ಯಾಯ ನಮಃ. ಶ್ರಾವಣ ಮಾಸದ ಪವಿತ್ರವಾದಂತಹ ಒಂದು ಇವತ್ತು ನಮ್ಮ ಹರಿಹರ ತಾಲೂಕಿನ ಹಲಸಬಾಳ ಗ್ರಾಮದಲ್ಲಿ ಗಂಗಾ ಪರಮೇಶ್ವರಿಯ ಒಂದು ದೇವಸ್ಥಾನದ ಭೂಮಿ ಪೂಜಾ ಸಮಾರಂಭ ಇವತ್ತೆಲ್ಲ ಭಕ್ತರು ಕೂಡಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ದೇವಸ್ಥಾನ ಮಾಡೋದ್ರ ಮುಖಾಂತರವಾಗಿ ನಮ್ಮ ಜನಾಂಗದ ಎಲ್ಲ ಇವತ್ತು ಸದ್ಭಕ್ತರು ಒಗ್ಗಟ್ಟಾಗಿ ಇವತ್ತು ಈ ದೇವಸ್ಥಾನವನ್ನು ಅತಿ ಸುಂದರವಾಗಿ ಸ್ವಚ್ಛಂದವಾಗಿ ನಿರ್ಮಾಣ ಮಾಡಲಿ. ಆ ಮುಖಾಂತರ ಗಂಗಾ ಪರಮೇಶ್ವರಿ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತಕ್ಕಂಥದ್ದನ್ನು ಈ ಮುಖಾಂತರ ಹಾರೈಸ್ತೀವಿ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.